ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶ್ರವಣ್ ಮನೆಯಲ್ಲಿ ಭಿಕ್ಷುಕರಿಗೆಲ್ಲ ಊಟನ ರೆಡಿ ಮಾಡಿರ್ತಾರೆ. ಆಗ ಶ್ರವಣ್, ಭೂಮಿ ಮತ್ತು ಅಂಜು ಎಲ್ಲ ಭಿಕ್ಷುಕರಿಗೆ ಬಡಿಸ್ತಾ ಇರ್ತಾರೆ. ಶ್ರವಣ್ ಬಂದು ತನ್ನ ಹೆಂಡತಿ ಹತ್ರ ಬಂದು ಬಳಸ್ತಾ ಇರುವಾಗ ಅವನಿಗೇನೋ ಮನಸ್ಸಿಗೆ ಸಂಕಟವಾಗುತ್ತೆ. ಆದರೆ ಶ್ರವಣ್ ಹೆಂಡತಿ ಮಾತ್ರ ಏನೂ ನೋಡದೇ ಇರೋ ಥರ ಸುಮ್ಮನೆ ಕೂತ್ಕೊಂಡಿರ್ತಾಳೆ. ಆಗ ಶ್ರವಣ್ ಎಷ್ಟೇ ನೀರು ಬಾಟ್ಲಿ ಕೊಟ್ಟರು ಅವರು ತಗೊಳ್ಳೋದಿಲ್ಲ. ಆಗ ಪಕ್ಕದಲ್ಲಿರೋ ಭಿಕ್ಷುಕಿಯೊಬ್ಬಳು ಅದನ್ನು ತಗೊಳ್ತಾಳೆ. ಆಗ ಶ್ರವಣ್ಗೆ ಒಂಥರ ಏನೋ ಒಂದು ಸಂಕಟ ಆಗೋದಕ್ಕೆ ಶುರುವಾಗುತ್ತೆ. ನಂತರ ಭೂಮಿ ಅವ್ರಿಗೆ ಬಡ್ಸೋಕೆ ಬಂದಾಗ ಭೂಮಿ ಅವರನ್ನು ನೋಡ್ತಾಳೆ. ಆದರೆ ಭೂಮಿಗೆ ಅವರು ಗುರ್ತನೇ ಸಿಗೋದಿಲ್ಲ. ಶ್ರವಣ್ ಬಡಿಸ್ತಾ ಭೂಮಿ ಹತ್ರ ಬಂದು ನಿಂತ್ಕೊಂಡು ಭೂಮಿನೇ ನೋಡ್ತಾನೆ. ಆಗ ಭೂಮಿ ಸಹ ಶ್ರವಣ್ನ ನೋಡ್ತಾ ಏನೋ ಅಪ್ಪ ಮಗಳ ಸಂಬಂಧ ಅವ್ರ ಮನಸ್ಸೊಳಗಡೆ ಏನೋ ತುಂಬಿರುತ್ತೆ. ಈ ಕಡೆ ಅಂಜು ಅಪೇಕ್ಷನ ಹತ್ರ, ನಾನು ಅಜಿತ್ನ ನನ್ನವನಾಗಿ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಇವತ್ತು ನಾನು ಪೊಂಗಲ್ನ ಭೂಮಿಯಿಂದ ಹೇಗೆ ಕಿತ್ಕೊಂಡಿದ್ದೀನೋ ಅದೇ ಥರ ಅಜಿತ್ನ ಕೂಡ ಕಿತ್ಕೊಳ್ತೀನಿ ಅಂತ ಹೇಳಿದಾಗ ಅಪೇಕ್ಷಾ ಹೇಳ್ತಾಳೆ, ಪೊಂಗಲ್ನ ಭೂಮಿ ನಿನಗೆ ಬಿಟ್ಟುಕೊಟ್ಟಿರೋದು, ಆದರೆ ಅಜಿತ್ನ ಭೂಮಿ ನಿನಗೆ ಬಿಟ್ಟುಕೊಡ್ತಾಳ ಅಂತ ಕೇಳ್ತಾಳೆ. ಆಗ ಭೂಮಿ ಅಂಜು ಹೇಳ್ತಾಳೆ, ಅವಳು ಬಿಟ್ಕೊಡ್ದಿದ್ರೆ ಏನಂತೆ, ನಾನು ಅಜಿತ್ನ ಅವಳಿಂದ ಕಿತ್ಕೊಂಡೇ ಕಿತ್ಕೊಡ್ತೀನಿ, ಅಲ್ಲಿವರೆಗೂ ನನಗೆ ನೆಮ್ಮದಿ ಇಲ್ಲ, ನಾನು ಭೂಮಿಗೆ ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ ಅಂತ ಅಂಜು ತುಂಬ ಸಿಟ್ಟಿನಿಂದ ಹೇಳ್ತಾಳೆ. ಈ ಕಡೆ ಮನೆಗೆ ಬಂದ ಭಿಕ್ಷುಕರೆಲ್ಲ ಊಟ ಮಾಡಿಕೊಂಡು ಹೊರಡೋದಕ್ಕೆ ಸಿದ್ಧವಾಗ್ತಾರೆ. ಆಗ ಭೂಮಿ ಮತ್ತು ಅಜಿತ್ ಶಾರದನ ಹತ್ರ ಬಂದು ನಿಲ್ತಾರೆ. ಶಾರದಾ ಅವರನ್ನು ನೋಡಿ ಶಾಕ್ ಆಗ್ತಾಳೆ. ಆಗ ಅಜಿತ್ ಮತ್ತು ಭೂಮಿ ಶಾರದನ ಹತ್ರ ಮಾತಾಡ್ತಾರೆ. ಹಾಗಾದರೆ ಇದು ಶ್ರವಣ್ ಹೆಂಡತಿ ಅಂತ ಅಜಿತ್ಗೆ ಗೊತ್ತಾಗಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.